Vishwa Bharathi ಎಲ್ಲ ಆತ್ಮೀಯ ಸಬ್ಸ್ಕ್ರೈಬರ್ಸ್ಗೆ ಮತ್ತು ವೀಕ್ಷಕರಿಗೆ ಬೆಳಗಿನ ಶುಭೋದಯ. ಇವತ್ತು Vishwa Bharathi ಒಂದೊಳ್ಳೆ ಕನ್ನಡ ಸೊಗಡಿನ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಕ್ಕಂತ ಪ್ರಯತ್ನ. ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಖ್ಯಾತಿಯ ದೇವನಹಳ್ಳಿಯಲ್ಲಿ ಅಪ್ಪಟ ದೇಶೀಯ ಪ್ರಾದೇಶಿಕ ಕನ್ನಡ ಸೊಗಡಿನ ಶಾಲೆಯೊಂದಿದೆ. ತನ್ನ ಹೆಸರಿನಲ್ಲೇ ಕನ್ನಡತನ, ದೇವನಹಳ್ಳಿತನ, ಅಪ್ಪ ಅಮ್ಮನ ಪ್ರೀತಿ, ಕಾಳಜಿ, ಮಕ್ಕಳ ಬಗೆಗಿನ ಮಮಕಾರ ಎಲ್ಲವನ್ನ ಈ ಪ್ರೀ ಸ್ಕೂಲ್ ಮೈಗೂಡಿಸಿಕೊಂಡಿದೆ. ಅದೇ ದೇವನಹಳ್ಳಿಯ ಅಂಬೆಗಾಲು ಶಾಲೆ. ಕರ್ನಾಟಕ ಎಂದು ನಾಮಕರಣ ಆಗಿ 50ನೇ ವರ್ಷದ ಕನ್ನಡ ಸುವರ್ಣ ಮಹೋತ್ಸವದ ಕನ್ನಡ ರಾಜ್ಯೋತ್ಸವವನ್ನ ಅಂಬೆಗಾಲು ಪ್ರೀ ಶಾಲೆ ಮತ್ತು ಶಾಲೆಯ ಪುಟಾಣಿ, ಪ್ರೀ ನರ್ಸರಿ, ನರ್ಸರಿ, LKG ಮತ್ತು UKG ಮಕ್ಕಳು, ಪೋಷಕರು, ಅಜ್ಜಂದಿರು, ಅಜ್ಜಿಯರು, ಅಪ್ಪ ಅಮ್ಮಂದಿರು ಮತ್ತು ಗಣ್ಯರೆಲ್ಲರ ಜೊತೆ ಸೇರಿ ಹೇಗೆ ಆಚರಿಸಿದ್ದಾರೆ, ಕನ್ನಡದ ಕಂಪನ್ನ, ಕನ್ನಡ ಭಾಷೆಯ ಇಂಪನ್ನ ಹೇಗೆಲ್ಲ ಅಭಿವ್ಯಕ್ತಿಪಡಿಸಿದ್ದಾರೆ ಎಂಬುದಕ್ಕೆ ನೀವು ಈ ಸುದ್ದಿ ನೋಡಲೇಬೇಕು.
ಯಾಕಂದರೆ ಫಸ್ಟ್ ಆಫ್ ಆಲ್ ಇದು ಅಂಬೆಗಾಲು ಪ್ರೀ ಸ್ಕೂಲ್ ಅನ್ನೋ ಹೆಸರಿಗೆ ಮೇಯ್ನ್ ನಾವು ಮಗುನ ಸೇರಿಸಿದ್ದೇ ಆ ಹೆಸರು ನೋಡಿ. ನಾವು ನಮ್ಮ ಮನೆಯವರು ಫಸ್ಟ್ ಕನ್ನಡಕ್ಕೆ ಪ್ರಿಫರೆನ್ಸು ಹೇಳ್ಬೇಕಂದ್ರೆ. ಎಲ್ಲ ಸ್ಕೂಲಲ್ಲಿ ಕಂಪೇರ್ ಮಾಡಿದ್ರೆ ಈ ಸ್ಕೂಲ್ ಹೆಸರೇ ಇಷ್ಟ ಆಗಿ ನಾವು ಈ ಸ್ಕೂಲ್ ಸೇರಿಸಿದ್ದೀವಿ. ಅದೇ ರೀತಿ ಸ್ಕೂಲಲ್ಲಿರೋ ಟೀಚರ್ಸ್ ಆಗಲಿ, ಅವ್ರು ನೋಡ್ಕೊಳ್ಳೋ ರೀತಿ ಆಗಲಿ ಎಲ್ಲ ನಮ್ಗೆ ತುಂಬ ಇಷ್ಟ ಆಗಿ ಹೇಳ್ಬೇಕಂದ್ರೆ ಇದನ್ನು ತುಂಬ ಈ ಸಲ ಮಿಸ್ ಮಾಡ್ಕೋತಿದ್ದೀವಿ. ಇದು ಲಾಸ್ಟ್ ಇಯರ್ ನಮ್ಮ ಮಗುದು UKG ಆಗ್ತಿದೆ. ಈ ಸಲ ನಾವು ತುಂಬ ಮಿಸ್ ಮಾಡ್ಕೋತಿದ್ದೀವಿ. ಇವ್ರು ಎಲ್ಲ ಪ್ರೋಗ್ರಾಮು ಅಷ್ಟೇ, ಕಾರ್ಯಕ್ರಮವನ್ನು ಎಲ್ಲ ಚೆನ್ನಾಗಿ ಮಾಡ್ತಾರೆ. ಯಾವುದನ್ನು ತಪ್ಪು ಮಾಡಿ ಮಿಸ್ ಮಾಡೋದಿಲ್ಲ ಇವರು. ನಮ್ಮ ಮಕ್ಳಿಗೆ ಎಲ್ಲ ರೀತಿನೂ ಎಲ್ಲ ಹಬ್ಬಗಳು, ಎಲ್ಲ ವಿಶೇಷದ ಬಗ್ಗೆನೂ ತಿಳಿಸ್ಕೊಡ್ತಾರೆ. ಅದು ನಮ್ಗೆ ತುಂಬ ಖುಷಿ ಇದೆ.
ಸ್ಕೂಲಿಗೆ ಸೇರ್ಸೋಕ್ಕಿಂತ ಮುಂಚೆ ಈ ಸ್ಕೂಲೇ ಅಂತಲ್ಲ, ಬೇರೆ ಕಡೆ ಸ್ಕೂಲು ಎಲ್ಲ ನೋಡಿದ್ವಿ ದೇವನಹಳ್ಳಿನಲ್ಲಿ ಯಾವುದಾದ್ರು. ಯಾಕಂದರೆ ನೀವೇ ಪೇರೆಂಟ್ಸ್ ಮಾಡೋ ಕೆಲಸ ನಾವು ಮಾಡೇ ಇದ್ದೀವಿ. ಸೊ ಆ್ಯಕ್ಚುಲಾಗಿ ಇದು ನನ್ನ ಫ್ರೆಂಡ್ ಅವರು ಒಬ್ಬರು ಅಂಬೆಗಾಲಕ್ಕೆ ಸೇರಿಸಿದ್ರು. ಅವ್ರ ಕಡೆಯಿಂದ ಕೇಳಿದ ತಕ್ಷಣ ಹೆಸರು ಕೇಳ್ತಾ ಇದ್ದಂಗೆ ಅದು ಅಂಬೆಗಾಲು ಅನ್ನೋದು ನಮ್ಗೆ ಏನೋ ಆ ಮನಸ್ಸಲ್ಲಿ ಒಂಥರ ಕನ್ನಡ ಪದ. ಇವಾಗ ವಿ ಕಿಡ್ಸ್ ಅಂತ ಇದೆ, ಕಿಡ್ಜಿ ಅಂತ ಇದೆ, ಯಾವುದು ಅಂಬೆಗಾಲು ಅನ್ನೋದು ನಮಗೂ ಒಂಥರ ಕನ್ನಡ ವರ್ಡು. ಬಟ್ ಆ ಹೆಸರು ಕೇಳ್ತಾ ಇದ್ದಂಗೆ ಏನೋ ಒಂಥರ ನಮಗೂ ಒಂಥರ ರೋಮಾಂಚನ ಆಗುತ್ತಲ್ಲ. ಆಮೇಲೆ ಆ್ಯಕ್ಚುಲಾಗಿ ನಾವು ಆಮೇಲೆ ಸ್ಕೂಲ್ಗೆ ಹೋದ್ರಿ, ಅವ್ರ ಇಂಟ್ರೊಡಕ್ಷನ್ ತೊಗೊಂಡ್ವಿ, ಹೇಗಿದೆ ಅಂತ. ನಮ್ಗೆ ಬೇರೆ ಕಡೆಗೆ ಹೋಗೋದಕ್ಕಿಂತ ಆ್ಯಕ್ಚುಲಾಗಿ ಇವ್ರ ಸ್ಕೂಲಿಗೆ ಬಂದಮೇಲೆ ಮನೆ ಥರ ವಾತಾವರಣ ಫೀಲ್ ಆಯಿತು. ಯಾಕಂದರೆ ಮಕ್ಳಿಗೆ ಬೇಕಾಗಿರೋದೇ ಮೇಯ್ನ್ ಅದು. ಸ್ಕೂಲಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗಿ ಬರೋದಲ್ಲ, ಮಕ್ಕಳು ಮನೆಗಿನ್ನ ಸ್ಕೂಲಲ್ಲೇ ಜಾಸ್ತಿ ಇರ್ತಾರೆ. ಈಗ ನಾವೇ ಈಗ ಆಫೀಸಲ್ಲಿ ಜಾಸ್ತಿ ಹೊತ್ತು ಕಳೀತೀರಿ, ಅದೇ ಥರ ಮನೆಗಿಂತ ಸ್ಕೂಲಲ್ಲೇ ಇರ್ತಾರೆ. ಮೇಯ್ನ್ ಅವ್ರಿಗೆ ಗುರುಗಳು ಫಸ್ಟು. ಸೊ ಅಲ್ಲಿನ ವಾತಾವರಣ ಆ್ಯಕ್ಚುಲಾಗಿ ಅವರು ಹೇಗೆ ಅಂದರೆ, ಅವ್ರ ಗುರುಗಳಾಗಿಲ್ಲ, ಒಬ್ಬರು ತಂದೆ ತಾಯಿ ಥರ ಸ್ಥಾನ ತುಂಬಿ ಮಕ್ಳಿಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇದನ್ನು ನಮಗೆ ಇಷ್ಟ ಆಗಿ ನಾವು ಅವ್ರ ಜೊತೆ ಇದ್ದೀವಿ.
69ನೇ ಕನ್ನಡ ರಾಜ್ಯೋತ್ಸವನ ನಾವು ಅಂಬೆಗಾಲು ಪ್ರೀ ಸ್ಕೂಲಲ್ಲಿ ಮಾಡಿದ್ವು. ದೇವನಹಳ್ಳಿಯಲ್ಲಿ ಇರೋ ಶಾಲೆ ಇದು. ನಮ್ಮ ಮಕ್ಕಳು, ಎಲ್ಲ ಮಕ್ಕಳ ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ನಿರೂಪಣೆ, ಪ್ರಾರ್ಥನೆ, ಭಾಷಣಗಳು, ಹಾಡು, ಕಲ್ಚರಲ್ ಇವೆಂಟ್ಸ್ ಏನೇನಿತ್ತು ಅದನ್ನೆಲ್ಲ ಪೇರೆಂಟ್ಸೇ ಮಾಡಿದ್ದು. ಸೊ ಅವರೇ ಇದನ್ನೆಲ್ಲ ನಿಂತು ಕಾರ್ಯಕ್ರಮನ ಯಶಸ್ವಿಯಾಗಿಗೊಳಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮಕ್ಕಳದ್ದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿತ್ತು. ಸೊ ಅವರು ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡಿ, ಪೇರೆಂಟ್ಸು, ಹಾಡು, ಕ್ವಿಝು ಎಲ್ಲ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮೂಡಿಬಂತು.
ಅಂಬೆಗಾಲು ಅಂತ ಹೆಸರಿಡಬೇಕು ಅಂತ ನಾನು ಹೇಳಿದಾಗ ತುಂಬ ಜನ ಕನ್ನಡದಲ್ಲಿ ಹೆಸರಿಟ್ರೆ ಮಕ್ಕಳನ್ನ ಕಳಿಸಲ್ಲ, ಕನ್ನಡದಲ್ಲಿ ಹೆಸರಿಟ್ರೆ ಪೇರೆಂಟ್ಸ್ ಇದು ಯಾವುದೋ ಕನ್ನಡ ಶಾಲೆ ಅಂದ್ಕೊತಾರೆ, ಮಕ್ಕಳು ಬರಲ್ಲ ಅಂತ ತುಂಬ ಜನ ಹೇಳಿದ್ರು. ಆದರೂ ನಾನು ಕನ್ನಡದಲ್ಲೇ ಹೆಸರಿಟ್ಟೆ. ಇವತ್ತು ಸಾಕಷ್ಟು ಜನ ಬಂದಿದ್ದಾರೆ. ಆ ಹೆಸ್ರಿಗೋಸ್ಕರನೇ ತುಂಬ ಜನ ಬಂದಿದ್ದಾರೆ. ಎಲ್ಲರೂ ಕಿಡ್ಸ್, ಆ ಕಿಡ್ಸ್, ಈ ಕಿಡ್ಸ್ ಅಂತ ಏನಾದರೂ ಹೆಸರಿಡ್ತಾರೆ. ಆದರೆ ನಾವು ಏನಕ್ಕೆ ಕನ್ನಡದಲ್ಲಿ ಹೆಸರಿಟ್ರೆ ಯಾರೂ ಬರೋದಿಲ್ಲ ಅಂತ ಒಂದು ಚಾಲೆಂಜಾಗಿಯೇ ಆ ಹೆಸರಿಟ್ಟಿದ್ದು. ಇವತ್ತು ಆ ಹೆಸ್ರಿಗೇ ಒಂದು ಪ್ರೋತ್ಸಾಹ ಸಿಕ್ಕಿದೆ. ಇವತ್ತಿಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸಿದ್ವಿ. ಎಲ್ಲ ಪೋಷಕರು ಬಂದಿದ್ದರು, ಎಲ್ಲ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಭಾಗವಹಿಸಿದ್ರು. ಡ್ಯಾನ್ಸಲ್ಲಾಗಿರ್ಬೋದು ಅಥವಾ ಅವರೇ ಭಾಷಣಗಳು, ನಮ್ಮ ಪೇರೆಂಟ್ಸ್ ನಡೆಸ್ಕೊಟ್ಟಿದ್ದು ಪ್ರೋಗ್ರಾಮ್ನ ಆ್ಯಕ್ಚುಲಿ. ಸೊ ತುಂಬ ಚೆನ್ನಾಗಾಯಿತು. ಮುಂದಿನ ದಿನಗಳಲ್ಲಿ ಇದೇ ಥರ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಕನ್ನಡ ನುಡಿಯಲ್ಲ, ಅದು ಭಾವ. ಭಾವ ಅಲ್ಲ ಭಕ್ತಿ, ಭಕ್ತಿ ಅಲ್ಲ ಅದು ಯುಕ್ತಿ, ಯುಕ್ತಿ ಅಲ್ಲ ಅದು ಹೆಸರು. ಕರ್ನಾಟಕ ಹೆಸರಾಗಿದೆ, ಕನ್ನಡ ಉಸಿರಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, Devanahalli.